ದ್ವೇಷ ದೂರ ಇಡಬೇಕು ಪ್ರೀತಿ ನೆನಪಲ್ಲಿ ಇಟ್ಕೋಬೇಕು ಯಾವುದೋ ಒಂದು ಸಮಯದಲ್ಲಿ ಜಗಳ ಜಗಳಾಗಿರ್ತದೆ ಅದನ್ನ ಸದಾ ಜ್ಞಾಪಕ ಇಟ್ಕೋಬಾರದು ಪ್ರೀತಿ ತೋರಿರ್ತಾರಲ್ಲ ಅದನ್ನು ಜ್ಞಾಪಕ ಇಟ್ಕೋಬೇಕು ಒಡೆದಾಡಿ ಕಡದಾಡಿ ಕೋಲ್ಟು ಕಚೇರಿ ಮೆಟ್ಲತ್ತದ ಅಣ್ತಮ್ದಿರ್ಬೇಕಾದ್ರೆ ಸರ್ ಮಾಡ್ಬೋದು ಈ ವಾರ ವಾರ ಗಿತ್ತಿರು ಅಂತ ಕೂಣಸೋದೇ ಕಷ್ಟ ಅಷ್ಟ ಆಗಿರ್ಬೋದು ಹಠ ಅವ್ರದ್ದು ಯಾರೋ ಕಂಸಾಗರದವರು ಜಗಳ ಆಡ್ಬಿಟ್ರು ಅಣ್ಣ ತಮ್ಮಂದರು ಯಾವುದೋ ಭೂಮಿ ಮಾತಿಗೆ ಜಗಳ ಆಡಿದ್ರು ಒಡದಾಡಿದ್ರು ಬಡದಾಡಿದ್ರು ಕೋರ್ಟ್ಗೆಲ್ಲ ಹೊರ್ಟೋಗ್ಬಿಟ್ರು ಕನಕಪುರ ಕೋರ್ಟ್ ಆಯ್ತು ರಾಮನಗರ ಕೋಲ್ಟ್ ಎಲ್ಲ ಆಯ್ತು ಏನೋ ಆದ್ಮೇಲೆಲ್ಲ ಮುಗೀತು ರಾಜಿ ಆಯ್ತು ವಾಪಸ್ ಬಂದ್ರು ಇಪ್ಪತ್ತು ವರ್ಷ ಅಣ್ಣ ತಮ್ಮ ಮಾತೇ ಆಡಿಲ್ಲ ಈ ತಮ್ಮನ ಮಗಳು ಮದುವೆಗೆ ಬಂದಲು ಮದುವೆ ಮಾಡಬೇಕು ಆ ಗ್ರಾಮದ ಯಜಮಾನ್ರಿಗೆ ಕರೆದ ನಾಳೆ ನನ್ನ ಮಗಳು ಮದುವೆಗೆ ಗಂಡನ ಕಡೆಯವ್ರು ಬರ್ತಾವ್ರೆ ಒಪ್ಪಿಳಿ ಕಾರ್ಯಕ್ರಮ ಇದೆ ನೀವೆಲ್ಲ ಬರಬೇಕು ಅಂತ ಆ ಊರ ಯಜಮಾನ ಜ್ಞಾನಿ ಬಾಪಾಯಲ್ಲಿ ನಮ್ಮನ್ನ ಕರಿತೀಯಲ್ಲೋ ನಿಮ್ಮ ಅಣ್ಣನ ಕರಿಬೇಕಲ್ವ ಅಂದರು ಏ ಅವ್ನು ಬಂದನ ಸ್ವಾಮಿ ನನಗೂ ಅವನ್ಗೂ ಇಪ್ಪತ್ತು ವರ್ಷದಿಂದ ಮಾತಾಡಿಲ್ಲ ನಾವು ಈಗ ಬತ್ತಾನ ಅದಕ್ಕೆ ಯಜಮಾನ್ರಂದ್ರು ನೋಡಯ್ಯ ಜಗಳನಾರು ಮಾಡು ಏನಾದ್ರೂ ಮಾಡ್ಕೋ ಅದು ಬೇಡ ಇದು ಶುಭ ಸಂದರ್ಭ ನಿನ್ ಮಗಳ ಮದುವೆ ಮಾಡ್ತಾ ಇದ್ದಿ ನಿಮ್ಮ ಮನೇಲಿ ಶುಭ ಕಾರ್ಯ ಇದು ನಿನಗೆ ತಂದೆ ಇಲ್ಲ ಅಣ್ಣ ತಂದೆ ಸಮಾನ ಸಮಾನಕ್ಕಣಯ್ಯಾ ಹೋಗೋ ಕರಿ ಹೋಗೋ ಅಂದ್ರು ಆಯ್ತು ಯಜಮಾನ್ರೆ ನಾನು ಕರಿತೀನಿ ಅವ್ನ್ ಬರ್ಬೇಕಲ್ಲ ಅವನ್ ನನ್ನ ಬೈದ್ರೆ ಬೈಸ್ಕಳೆಯ ದೊಡ್ಡವನ್ ಕಣ ನಿಮ್ಮ ಅಣ್ಣ ಎರಡು ಬಗಳ ಬೈದ್ಬಿಟ್ರೆ ಏನಾಯ್ತು ಕರಿ ಅಂದ್ರು ಹಂಗು ಅವ್ನು ಬರಲ್ಲ ಅಂದ್ರೆ ಅವ್ನು ಕೆಲಸ ಮಾಡು ವಯಸ್ಸಲ್ಲಿ ಚಿಕ್ಕೋನು ನಿಮ್ಮ ಅಣ್ಣ ತಾನೆ ಕಾಲು ಕಟ್ಕೊಂಬಿಡು ಬರ್ತಾನೆ ಹೋಗು ಅಂದ್ರು ಆಯ್ತು ಸ್ವಾಮಿ ಕರಿತೀನಿ ಅಂತ ಬಂದ ತಮ್ಮ ಅಲ್ಲಿ ಬಂದ ಸ್ಕೂಟ್ರ್ ನಿಲ್ಲಿಸ್ಬಿಟ್ಟು ಈ ಕಡೆ ಬತ್ತಿದ್ದ ಇವ್ನ ಕಟ್ಟೆ ಮೇಲೆ ಕೂತಿದ್ದ ಅಣ್ಣ ಮುಖ ಆ ಕಡೆ ತಿರ್ಗಿಸ್ಕೊಂಡು ಕೂತ್ಕೊಬಿಟ್ಟ ಅವನು ಬಂದು ಪಕ್ಕದಲ್ಲೇ ಕೂತ್ಕೊಂಡ ಅಂದ ಯಾವಂದಲ ನಿಮ್ಮ ಅಣ್ಣ ಅಂದ ಅವನು ನೀನು ಹಾಕೋಣ ಬೋ ಅಂತ ನಾನು ಲೇ ನಿಮ್ಮ ಅಣ್ಣ ಸತ್ತು ಇಪ್ಪತ್ತು ವರ್ಷ ಆಯಿತು ಮನ್ಗೋಗಲ್ಲೋ ಎದ್ದು ಅವತ್ತು ಮೊಚ್ಚಗಂಗೆ ಕಡಿಗೆ ಬಂದಿದ್ದೆ ಅದಾರು ನನ್ನ ಮಕ್ಳಲ್ಲಿ ನಂಗೆ ಕರ್ಕಂಡು ಕನಪುರ ಕೊಡ್ತಾ ಮೀಸೆ ತಿರುಗ್ತಿದ್ದೆ ನಾನು ಯಾಕೆ ಬಂದ್ಲಿ ಹೋಗೋ ನನ್ನ ಯಾಕೆ ಮಾತಾಡ್ಸ್ತೀಯ ಅಂದ ಅದಕ್ಕೆ ತಮ್ಮ ಅಂದ ಅಣ್ಣ ಅದೇನೋ ಕೆಟ್ಟಗಳಿಗೆ ಬಿಡು ನಾನು ಏನು ಬೇಕಂತ ನಿನಗೆ ಒಡಿಗೆ ಬರಲಿಲ್ಲ ನೀನು ಬೇಕಂತ ನಂಗೆ ಒಡಿಗೆ ಬರಲಿಲ್ಲ ನಮ್ಮಿಬ್ರು ಸಮಯ ಕೆಟ್ಟೋಗಿತ್ತು ಈಗ ಅವೆಲ್ಲ ಬೇಡ ಈಗ ಮಗಳು ಮದುವೆ ಕಣೋ ಗಂಡನ ಕಡವ್ರು ಬರ್ತಾವ್ರು ನಾಳೆ ನೀನು ಇರ್ಬೇಕಲ್ವ ಮನೆ ಹತ್ರ ಬಾ ಅಂದ ಏ ಯಾವ ಮದುವೆಗೂ ನಾ ಬರಲ್ಲವ ಕೆಲಸ ನೋಡು ಅಂದ ಅಣ್ಣಂಗ ಅನ್ಬೇಡ ನೀನು ನನಗೆ ಅಪ್ಪ ಅಂತೂ ಇಲ್ಲ ನೀನೇ ಅಪ್ಪ ಇದ್ದಂಗೆ ತಾನೇ ನೀನೇ ಮುಂದೆ ನಿಂತು ಮಾಡ್ಬೇಕಾದ ಕಾರ್ಯ ಬಾ ಜೊತೆಲಿ ಅಂದ ನಾ ಬರಲ್ಲ ಅಂದ್ರೆ ಬರಲ್ಲ ಇದ ಅಂದ ಅವನು ಅವ್ರು ಹೇಳಿಕೊಟ್ಟಿದ್ದಲ್ಲ ಯಜಮಾನ್ರು ಕಾಲು ಕಟ್ಕೊಂಬಿಡು ಬರ್ತಾನೆ ಅಂತ ಆ ತಮ್ಮ ದಡ್ಡನ ಕೆಳಗೆ ಕೂತ ಅಣ್ಣನ ಕಾಲು ತಪ್ಪುಕೊಂಬಿಟ್ಟ ಅಣ್ಣ ನಂದೇ ತಪ್ಪು ಕಣೋ ನಂದೇ ತಪ್ಪಾಯ್ತು ನಿನ್ನ ಮೇಲೆ ಕೈ ಮಾಡೋಕ್ ಬರಬಾರ್ದಾಗಿತ್ತು ನನ್ನಕ್ಕೆ ಬಿಡು ನನ್ನ ಮಗಳು ಕೋಪಕ್ಕೆ ನನ್ನ ಮಗಳಲ್ಲ ಅವಳು ನಿನ್ನ ಮಗಳು ಅವಳು ಮದುವೆ ನೀನು ನಿಂತು ಮಾಡದೇ ಹೋದ್ರೆ ತಪ್ಪಾಗ್ತದೆ ಕಣೋ ಅಣ್ಣ ಬಂದ್ಬಿಡು ಅಂದ ಇವನಿಗೂ ದುಃಖ ಆಗ್ಬಿಡ್ತು ಅವನಂದ ಆಯಿತು ಹೋಗಪ್ಪ ಬರ್ತೀನಿ ಅಂದ ಸದ್ಯ ಬರ್ತೀನಿ ಅನ್ನಲ್ಲ ಅಂತ ಅವ್ನು ಹೊರಟ ಇವನು ಅದ್ನೇಕಾಯ್ತಿದ್ದಪ್ಪ ಅಪ್ಪ ಅಣ್ಣ ಕರೀಲಿ ಒಟ್ಟೋಗ ಬಿಡುವ ಅಂತ ಆಸೆ ಅಲ್ವಾ ತಮ್ಮನ ಮಗಳು ಹೋದ ಬಟ್ಲು ಮನೆಗೆ ಹೋದ ಬಿಸ್ತರಿ ಕಾಯಿಸಿ ಇಟ್ಟವ್ರೆ ಸ್ನಾನ ಮಾಡ್ತಾವನೆ ಇವನ ಹಿಡ್ತಿ ಅಡುಗೆ ಮನೇಲಿ ತಪ್ಲೆ ದಡ್ಡ ದಡ್ಡ ಅಂತ ಹಾಕ್ತಾವಳೆ ಒಯ್ತಿ ಹೋಗಪ್ಪ ನಾಚಿಕೆ ಮಾನ ಮರುಬೋದು ಇಲ್ದ ನನ್ನ ಮಗ ನೀನು ನಿನ್ನ ತಮ್ಮ ಕರ್ದ್ಬಿಟ್ನಂತೆ ಇವನು ಹೊಟ್ಟುಬಿಟ್ನಂತೆ ನಿನ್ ತಮ್ಮ ಇಪ್ಪತ್ತು ವರ್ಷದಲ್ಲಿ ಹೇಳದ್ ಮಾತು ನಂಗೆ ಇನ್ನೂ ಜ್ಞಾಪಕ ಅಂತ ಅವಳು ಅಂದ್ರೆ ಕೆಟ್ಟದ್ದನ್ನೇ ಜ್ಞಾಪಕ ಇಟ್ಕೊಂಡ್ರ ಆಗ್ತದ ಈ ಜೀವನ ಕೆಟ್ಟದನ್ನ ಮರೆತು ಬಿಡ್ಬೇಕು ಒಳ್ಳೇದನ್ನ ಜ್ಞಾಪಕ ಇಟ್ಕೊಳ್ಳೋದು ನೋಡಿ ಬಹಳ ಜನ ಏನಂತಾರೆ ಅವ್ರ ಜೀವನದಲ್ಲಿ ಕೆಟ್ಟ ಘಟನೆ ನಡೆದಿರ್ತದೆ ಚಿಕ್ಕ ವಯಸ್ಸಲ್ಲಿ ನಾವು ತಪ್ಪು ಕೆಲಸ ಮಾಡಿರ್ತಾರೆ ಅದನ್ನೇನಂತಾರೆ ಅದ ಯಾರು ಜ್ಞಾಪಿಸಿದ್ರೆ ನೀನ್ ಚಿಕ್ಕ ವಯಸ್ಸಲ್ಲಿ ಕೆಟ್ಟೋನಲ್ವಾ ಅಂದ್ರೆ ಕೋಪ ಬಂದ್ಬಿಡ್ತದೆ ಅವ್ರಿಗೆ ನಾನು ಒಳ್ಳೇದು ಮಾಡಿದ ಜ್ಞಾಪಕಿಲ್ವೇ ಅನ್ನೋ ನಿನಗೆ ಅಂತಾರೆ ಅದಕ್ಕೆ ಕೆಟ್ಟದ್ದನ್ನು ಮರಿಬೇಕು, ಒಳ್ಳೆಯದನ್ನು ನೆನಪಲ್ಲಿ ಇಟ್ಕೊಳ್ಬೇಕು ಈ ಮೂಲಕ ಈ ಜೀವನ ಸುಗಮವಾಗಬೇಕು ಸಂತೋಷವಾಗಬೇಕು